ಸರ್ವವಿಘ್ನ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ವರದೇಂದ್ರ ಪದಾಂಭೋಜ ಸದಾ ಮಾನಸ ಪೂಜಕಂ ಗುರು ಜಗನ್ನಾಥಾರ್ಯ ಪ್ರಿಯಂ ಶಾಂತಂ ವರದೇಶಾರ್ಯ ಗುರುಂ ಭಜೆ. ಸಕಲ ಆಧ್ಯಾತ್ಮ ಹರಿದಾಸ ಬಂಧುಗಳಿಗೆ ತ್ರಿಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಶ್ರೀ ವೆಂಕಟೇಶ ದಾಸರ ಚರಿತ್ರಾಂಶ ಭಾಗದಲ್ಲಿ ನಿನ್ನೆ ದಿನ ನಾವು ಅವರ ದೌಹಿತ್ರ ಸಂತತಿಯ ಬಗ್ಗೆ ಮತ್ತು ಅವರ ಕೆಲವು ಅನುಭವಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವತ್ತು ನಾವು ಅವರ ತೀರ್ಥಕ್ಷೇತ್ರಗಳ ಒಂದು ಚರಿತ್ರಾಂಶ ಭಾಗವನ್ನ ತಿಳಿದುಕೊಳ್ಳೋಣ ಅಂತ ಹೇಳುತ್ತಾ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೈಷ್ಣವ ಜನ್ಮ ಬಂದ ಮೇಲೆ ನಾವು ನಮ್ಮ ಜೀವನದಲ್ಲಿ ತೀರ್ಥಯಾತ್ರೆ ಮಾಡ್ತಕ್ಕಂಥದ್ದು ಒಂದು ಭಾಗ. ಆ ದಿಶೆಯಲ್ಲಿ ವೆಂಕಟದಾಸಾರ್ಯರು ಸಾಧನವಿದ್ದದಕ್ಕೆ ಮಧುಸೂದನ ಗುಣಗಳ ಶೋಧನೆ ಮಾಡದೆ ಸಾಧನವಿದ್ದದಕ್ಕೆ ಕ್ಷೇತ್ರ ತೀರ್ಥಗಳ ಯಾತ್ರೆಯ ಮಾಡುತ್ತ ಪಾತ್ರ ಪಾತ್ರ ತಿಳಿಯುತ್ತಲಿ ಗೋತ್ರಧರನ ಈ ಗಾತ್ರದಿ ತಿಳಿದು ನೇತ್ರದಿ ಶ್ರೀಹರಿಯ ಮೂರ್ತಿಯ ನೋಡುವುದೇ ಫಲವಿದು. ಸಾಧನವಿದ್ದದಕ್ಕೆ ಮಧುಸೂದನ ಗುಣಗಳ ಶೋಧನೆ ಮಾಡೋದೇ ಸಾಧನವಿದ್ದದಕ್ಕೆ. ಭಾರತದಲ್ಲಿರ್ತಕ್ಕಂಥ ಕ್ಷೇತ್ರ ಮಹಿಮೆಗಳು, ತೀರ್ಥಗಳ ಮಹಿಮೆಗಳು ಮತ್ತು ಆ ಪರಮಾತ್ಮನ ವಿಭೂತಿ ರೂಪಗಳನ್ನ ನೋಡ್ತಕ್ಕಂಥ ಭಾಗ್ಯವನ್ನ ಪರಮಾತ್ಮ ವೆಂಕಟದಾಸರಿಗೆ ಸಂಕಲ್ಪ ನೀಡಿದ್ದಾನೆ. ವೆಂಕಟದಾಸರ ಒಂದು ತೀರ್ಥ ಕ್ಷೇತ್ರದ ಒಂದು ವಿಶೇಷತೆ ಏನಂದ್ರೆ, ಗುರುಗಳ ದ್ವಾರ ಪ್ರಾರಂಭ ಮಾಡಿ ಪುನಃ ಗುರುಗಳಲ್ಲಿಗೆ ಬಂದು ಅವರು ತಮ್ಮ ತೀರ್ಥಯಾತ್ರೆ ಮುಗಿಸ್ತಾರೆ. ಎರಡು ಸಾವಿರ ನಾಲ್ಕರಲ್ಲಿ ಮೇ ತಿಂಗಳಲ್ಲಿ ಅವರ ಈ ಒಂದು ತೀರ್ಥಯಾತ್ರೆ ಪ್ರಾರಂಭ ಆಗ್ತದೆ. ಅವರು ತಮ್ಮ ಹಿರಿಯ ಮಗನಾಗಿರ್ತಕ್ಕಂಥ ಹನುಮಂತರಾವ್ ಅವರ ಕುಟುಂಬ ಮತ್ತು ಕಿರಿಯ ಮಗಳಾಗಿರ್ತಕ್ಕಂಥ ತುಳಸಿ ಜಯತೀರ್ಥ ಅವರ ಒಂದು ಸಹಯೋಗದೊಂದಿಗೆ ಅವರು ಪ್ರಾರಂಭ ಮಾಡ್ತಾರೆ. ಗಂಗಾವತಿಯಿಂದ ಅವರ ಯಾತ್ರೆ ಪ್ರಾರಂಭ ಆಗಿ ನೇರವಾಗಿ ಬೆಂಗಳೂರಿಗೆ ಹೋಗ್ತಾರೆ. ಅಲ್ಲಿ ಅಪಣಾಚಾರ ಪುತ್ರರಾಗಿರ್ತಕ್ಕಂಥ ಪೂಜ್ಯ ಅಪಣಾಚಾರ ಪುತ್ರರಾಗಿರ್ತಕ್ಕಂಥ ಗುರುರಾಚಾರ್ಯ ಮನೆಯಲ್ಲಿ ಅವರು ವಾಸ್ತವ ಮಾಡ್ತಾರೆ.
ಗುರುಗಳ ಮನೆಯಿಂದಲೇ ಅವರ ತೀರ್ಥಯಾತ್ರೆ ಪ್ರಾರಂಭ ಆಗ್ತದೆ. ನಂತರದಲ್ಲಿ ಅವರು ಅಲ್ಲಿ ಸ್ನಾನಾದಿ ಕರ್ಮಗಳನ್ನ ಮುಗಿಸಿಕೊಂಡು ತೀರ್ಥ ಪ್ರಸಾದ ಮುಗಿಸಿಕೊಂಡು ಶ್ರೀರಂಗಂ ಕ್ಷೇತ್ರಕ್ಕೆ ಅವ್ರು ಹೋಗ್ತಾರೆ. ಅಲ್ಲಿ ಶ್ರೀಪಾದರಾಜರ ಮಠದಲ್ಲಿ ಎಲ್ಲ ವ್ಯವಸ್ಥೆ ಆಗಿರ್ತದೆ. ಅಲ್ಲಿ ಬೆಳಗ್ಗೆ ಎದ್ದು ರಂಗನಾಥನ ದರ್ಶನವನ್ನ ಮಾಡ್ತಾರೆ. ಆ ಸಮಯದಲ್ಲಿ ಅವರು ಶ್ಯಾಮಸುಂದರ ಒಂದು ಪದವನ್ನ ಧ್ಯಾನ ಮಾಡ್ ಮಾಡ್ತಾರೆ. ಕಾಯೋ ಕಾವೇರಿ ರಂಗ ಕರುಣಾ ಕರುಣಾಪಾಂಗ, ಕಾಯೋ ಕಾಯೋ ಕಾವೇರಿ ನೆಲಯನೆ, ಕಾಯ ವಾಂಗ್ಮನ ಪೂರ್ವಕ ಅದಿತವ, ತೋಯ ಜಾಂಗ್ರೆಯ ನಂಬಿಜನ ಭವ ಮಾಯ ಗೆಲುವ ಉಪಾಯ ತೋರಿ ಕಾಯೋ ಕಾವೇರಿ ರಂಗ, ಪನ್ನಂಗ ಅತಿಶಯನ ತೆರಬಾಗಿ ಪ್ರಾರ್ಥಿಪೆ ಪನ್ನಂಗ ರಿಪು ವಾಹನ, ಎನ್ನಪರಾಧವ ಮನ್ನಿಸೋ ಹಯವದನ ವೈಕುಂಠ ಸದನ, ನಿನ್ನ ಅನುಗ್ರಹ ಪೂರ್ಣ ಪಡೆದು ಧನ್ಯರೆನಿಸಿದ ಮಾನ್ಯ ಮಾನವಿ ಘನ್ನ ಗುರು ಜಗನ್ನಾಥ ದಾಸರ ಸನ್ನಿಧಾನದಿ ಬಂದೆ ತಂದೆ, ಕೇಸರ ಕುಲಜಾತ ವೇದೋಕ್ತ ಕ್ರಮದಿಂ ಭೂಸುರ ಕರಪೂಜಿತ, ಕೌಶಿಕ ಯಜ್ಞವ ಪೋಷಕ ಪವನಪಿತ ಪಾವನ್ನ ಚರಿತ, ವಾಸುದೇವಾನಂತ ಮಹಿಮಾ ವಿಭೀಷಣ ಪ್ರಿಯ ದೋಷ ಕಳೆಯುವ ಹೇಶ ಪುಷ್ಕರಣೀಶ ಕೇಶವ ದಾಶರಥಿ ಶ್ರೀ ಶ್ಯಾಮ ಸುಂದರ ಕಾಯೋ ಕಾವೇರಿ ರಂಗ. ಶ್ಯಾಮಸುಂದರ ದಾಸರ ಒಂದು ಈ ಒಂದು ನುಡಿಯನ್ನ ಧ್ಯಾನ ಮಾಡಿ ರಂಗನಾಥನ ದರ್ಶನವನ್ನ ಪಡಿತಾರೆ. ನಂತರ ಅಲ್ಲಿಂದ ಅದೇ ಕ್ಷೇತ್ರದಲ್ಲಿ ಶ್ರವಣ ತೀರ್ಥರ ಮೂಲ ಬೃಂದಾವನ ಮತ್ತು ಶ್ರೀಪಾದರಾಜರ ವ್ಯಾಸರಾಯರ ಮೂಲ ಬೃಂದಾವನ, ನಂತರದಲ್ಲಿ ಜಂಬುಕೇಶ್ವರನ ದರ್ಶನ ತೆಗೆದುಕೊಂಡು ಯೋಗೇಂದ್ರ ತೀರ್ಥರ, ಸುಮತೀಂದ್ರ ತೀರ್ಥರ, ಉಪೇಂದ್ರ ತೀರ್ಥರ ಮೂಲ ಬೃಂದಾವನ ದರ್ಶನ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ವ್ಯಾಸರಾಯರ ಮಠದಲ್ಲಿ ತೀರ್ಥ ಪ್ರಸಾದವನ್ನು ಮುಗಿಸಿಕೊಂಡು ಇಲ್ಲಿಯ ಒಂದು ಜವಾಬ್ದಾರಿಯನ್ನ ಶ್ರೀಮತಿ ಸರಸ್ವತಿ ಬಾಯಿಯವರು ನೆರವೇರಿಸ್ತಾರೆ. ನಂತರದಲ್ಲಿ ತಂಜಾವೂರಿಗೆ ಪ್ರಯಾಣ ಮಾಡ್ತಾರೆ. ಅಲ್ಲಿ ಬೃಹದೇಶ್ವರನ ದರ್ಶನ ಮತ್ತು ರಾಯರು ಆಶ್ರಮ ತೆಗೆದುಕೊಂಡಿರ್ತಕ್ಕಂಥ ಸ್ಥಳ. ನಂತರದಲ್ಲಿ ಕುಂಭಕೋಣಕ್ಕೆ ಬರ್ತಾರೆ. ಈಯಿಂದ ತೀರ್ಥ ಶ್ರೀಪಾದಂಗರ ಭವ್ಯ ಬೃಂದಾವನದ ಮುಂದೆ ನಿಂತು ಭಕ್ತಾನಾಂ ಮಾನಸಾಂ ಭೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರುವೇ ಜಯೇಂದ್ರ ಗುರುವೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಪ್ರಸನ್ನ ಮಾರುತಿಯ ವಿಗ್ರಹವನ್ನ ಮುಖ್ಯ ಪ್ರಾಣದೇವರನ್ನು ನೆನೆಸಿಕೊಂಡು ವಿಜಯ ತೀರ್ಥರಿಗೆ ಪ್ರಣಾಮವನ್ನು ಸಲ್ಲಿಸ್ತಾರೆ. ಅಲ್ಲಿ ಸಾರಂಗಪಾಣಿ ಪಟ್ಟಾಭಿರಾಮ ಕುಂಭೇಶ್ವರನ ದರ್ಶನ ಮಾಡಿಕೊಂಡು ಅಲ್ಲಿಂದ ಅವರು ನೇರವಾಗಿ ಶ್ರೀಮುಷ್ಣಕ್ಕೆ ಬರ್ತಾರೆ. ಭೂಹರ ದೇವನ ದರ್ಶನ ಮಾಡಿಕೊಂಡು ನರಸಿಂಹ ಸ್ವಾಮಿ ದರ್ಶನ ಮತ್ತು ಕಂಚಿಗೆ ಪ್ರಯಾಣ ಮಾಡ್ತಾರೆ. ಕಂಚಿಯಲ್ಲಿ ಕಾಮಾಕ್ಷಿ ದೇವಿಯರನ್ನ ಮತ್ತು ವರ ವರದರಾಜ ಸ್ವಾಮಿಯ ದರ್ಶನವನ್ನು ಮಾಡ್ತಾರೆ. ವರದ ಕಂಚಿ ವರದ ವರದಾನಿ ಪೊರೆಯೆಂದು ಕರೆಯ ಲಾಕ್ಷಣ ಬಂದು ನೆರವೇ ಬಂದು ನೆರವೇ ಅಭೀಷ್ಟೆಯ ಗರಿವೆ ನಿರುತ ನಿನ್ನಯ ಚರಣ ಶರಣರ ಪೊರೆವ ಕಾರ್ಯ ಧುರಂಧರನೆ ಸಿರಿ ವರದ ಕಂಚಿ ವರದ. ಈ ಪರಿಯಲ್ಲಿ ಬಲು ಆಪನ್ನ ಶರಣರ ಪೊರದೆ ಶರಣರ ಪೊರದೆ ಸುಕೀರ್ತಿಯ ಮೆರೆದೆ ಪಾಪಿನಾಬಲು ಎನ್ನ ಅವಗುಣ ರಾಪು ಮಾಡದೆ ನೀ ಪೊರೆಯು ಜಗದ್ವ್ಯಾಪಿ ಗುರು ಗೋಪಾಲ ವಿಠಲ ದಯಾಪಯೋಬ್ಧಿ ಸುರ ಪಾಪ್ ಪಾಪಗಾಪಿತ. ಗುರುಗೋಪಾಲ ವಿಠಲರ ಒಂದು ಈ ಕೀರ್ತನೆಯನ್ನ ಸ್ಮರಣೆ ಮಾಡಿ ವರದರಾಜನಿಗೆ ನಮಸ್ಕಾರ ಮಾಡ್ತಾರೆ. ಆ ಸಮಯದಲ್ಲಿ ಅಲ್ಲಿ ಅರ್ಚಕರು ವರದರಾಜರ ಕೊಳಿರ್ತಕ್ಕಂತಹ ಪುಷ್ಪಮಾಲೆಯನ್ನ ತಂದು ಈ ವೆಂಕಟದಾಸರಿಗೆ ಅನುಗ್ರಹ ಪೂರ್ವಕವಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಶೀರ್ವಾದ ಮಾಡ್ತಾರೆ. ಅನಂತರ ಕುಲದೇವನಾಗಿರ್ತಕ್ಕಂಥ ವೆಂಕಟೇಶನ ದರ್ಶನಕ್ಕಾಗಿ ತಿರುಪತಿಗೆ ಪ್ರಯಾಣ ಮಾಡ್ತಾರೆ. ಅಲ್ಲಿ ಪೂಜ್ಯ ಅಪಣಾಚಾರ ಮನೆಯಲ್ಲಿ ಅವರ ಆತಿಥ್ಯ ಆಗ್ತದೆ. ಬೆಳಗ್ಗೆ ದ್ವಾದಶಿ ತಿಥಿ, ಅಲ್ಲಿಂದ ಪ್ರಯಾಣ ಮಾಡಿ ಸುಮಾರು ಆರರಿಂದ ಏಳು ಗಂಟೆಯ ಸಮಯದಲ್ಲಿ ತಿರುಮಲೇಶನ ದಿವ್ಯ ಭವ್ಯ ಸುಂದರ ರಮಣೀಯ ಮೂರ್ತಿ ದರ್ಶನ ಆಗ್ತದೆ. ಆ ವೆಂಕಟೇಶ ದೇವರ ಸನ್ನಿಧಾನದಲ್ಲಿ ನಿಂತು ಕರ ಮುಗಿದು ಪ್ರಾರ್ಥನೆ ಮಾಡ್ತಾನೆ. ಚರಣಲಂದಿಗೆ ಗೆಜ್ಜೆ ಪೀತಾಂಬರ ನಡುವಿನ ವಡ್ಡಾಣವು ವರದ ಹೊಕ್ಕಳ ಮಾಣಿಕವು ಸಿರಿವತ್ಸ ಕೌಸ್ತುಭಹಾರದಿ ಕರಗಳಲ್ಲಿ ಗದೆಶಂಖ ಚಕ್ರವು ಕರುಣಭೂಷಣ ಕಣ್ಣು ನಾಮ ಕರುಷದಲ್ಲಿ ನವರತ್ನ ಕೆತ್ತಿಸಿದ ಕಿರೀಟವನ್ನು ನಾ ನೋಡಿದೆ. ಆಪಾದ ಮೊಳೆ ಪರ್ಯಂತ ಆ ಭವ್ಯ ಮೂರ್ತಿಯ ದರ್ಶನವನ್ನ ಪಡಿತಾರೆ. ನೋಡಿದನು ಶೇಷಾದ್ರಿವಾಸನ, ನೋಡಿದನು ಸರ್ವೇಶನ, ನೋಡಿದನು ಮೇಲ್ಮಂಗ ರಮಣನ, ಮೂಡ್ಲಗಿರಿ ತಿಮ್ಮಯ್ಯನ. ಸ್ವಾಮಿ, ನಮ್ಮ ಕುಲವನ್ನ ಉದ್ಧಾರ ಮಾಡು, ನಮ್ಮ ಕುಲದಲ್ಲಿರ್ತಕ್ಕಂಥ ಎಲ್ಲ ಸಜ್ಜನರನ್ನ ನಿನ್ನ ಸೇವಕರನ್ನಾಗಿ ದಾಸರನ್ನ ಮಾಡಿಕೊ ಅಂತ ಹೇಳಿ ಪ್ರಾರ್ಥನಾ ಮಾಡಿ ಪುನಃ ವಾಪಸ್ಸು ಪೂಜ್ಯ ಗುರುಗಳಾಗಿರ್ತಕ್ಕಂಥ ಅಪಣಾಚಾರ ಮನೆಗೆ ಬಂದು ತೀರ್ಥ ಪ್ರಸಾದವನ್ನು ಮುಗಿಸ್ತಾರೆ. ನಂತರದಲ್ಲಿ ಕರ್ನೂಲು ಮಾರ್ಗವಾಗಿ ಗುರು ಜಗನ್ನಾಥದಾಸ ರಚಿಸ್ತಕ್ಕಂಥ ರಾಯರ ಸನ್ನಿಧಾನಕ್ಕೆ ಕೌತಾಳಮಕ್ಕೆ ಬರ್ತಾರೆ.
ಅಲ್ಲಿ ಗುರುಗಳ ದರ್ಶನ ಸೇವೆಯನ್ನು ಮಾಡಿ ಕೂಸಿಗೆ ಮುತ್ಯ ಅವರು ತಪಸ್ಸು ಮಾಡತಕ್ಕಂಥ ಉಡುಮಲ ದೊಡ್ಡಿಯ ವಾಯುದೇವರ ದರ್ಶನ ಪಡಿತಾರೆ. ಆನಂತರ ಪುನಃ ಕೌತಾಳಕ್ಕೆ ಬಂದು ಅಲ್ಲಿ ಗುರುಗಳಿಗೆ ಈ ಎಲ್ಲಾ ಕರ್ಮಗಳನ್ನ ಅರ್ಪಿಸಿ ತೀರ್ಥ ಪ್ರಸಾದ ಮುಗಿಸಿಕೊಂಡು ನೇರವಾಗಿ ಗಂಗಾವತಿಗೆ ಬರ್ತಾರೆ. ವಯಸ್ಸು ಎಂಬತ್ತಾಗಿದ್ರು ಸಹಿತ ಅವರ ಈ ತಾಳ್ಮೆ, ದೇವರನ್ನ ಕಾಣತಕ್ಕಂಥ ಒಂದು ಕುತೂಹಲವನ್ನು ನಾವು ಈ ಸಮಯದಲ್ಲಿ ನೆನೆಬೇಕಾಗ್ತದೆ. ಈ ರೀತಿಯಾಗಿ ಅವರು ಸುಳದಿ ಕೊಪ್ಪರ ತಿಳಿಸಿದಂತೆ ಮೂರು ಕ್ಷೇತ್ರಗಳನ್ನ ತಮ್ಮ ಜೀವನದಲ್ಲಿ ದರ್ಶನ ಪಡಿತಾರೆ ಅಂತ ಹೇಳುತ್ತಾ, ಇಷ್ಟೆಲ್ಲ ಒಂದು ಆಧ್ಯಾತ್ಮಿಕ ದಿನಚರಿಯಲ್ಲಿ ಸಮಾಜದ ಜನ ಅವರನ್ನ ಗುರುತಿಸ್ತಾರೆ. ಅವರಿಗೆ ಅನೇಕ ಸನ್ಮಾನಗಳಾಗ್ತವೆ. ದಾಸರಿಗೆ ಸನ್ಮಾನದ ಅವಶ್ಯಕತೆ ಇಲ್ಲ. ಪರಮಾತ್ಮ ಸನ್ಮಾನ ಮಾಡಿಯೇ ವೈಷ್ಣವ ಜನ್ಮದಲ್ಲಿ ಹುಟ್ಟಿಸಿದ್ದಾನೆ ಅಂದ್ಮೇಲೆ ಮತ್ತೆ ಸನ್ಮಾನ ಅಂತಿದ್ರು ಅವರು. ಆ ಆ ಸನ್ಮಾನಕ್ಕಿಂತ, ಪರಮಾತ್ಮ ಸನ್ಮಾನಕ್ಕಿಂತ ಈ ಲೌಕಿಕ ಸನ್ಮಾನ ಅವಶ್ಯಕತೆ ಇದೆಯಲ್ಲ. ಆದ್ರೂ ಅನೇಕ ಸಜ್ಜನರು, ಹರಿಭಕ್ತರು ಇವರ ಒಂದು ಜೀವನ ದಿನಚರಿಯನ್ನ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡ್ತಾರೆ. ಆ ಸನ್ಮಾನಗಳನ್ನ ನಾವೀಗ ಎಲ್ಲೆಲ್ಲಿ ಆಯ್ತು ಎಂಬುದು ನೋಡೋಣ. ಮೊಟ್ಟ ಮೊದಲನೇ ಬಾರಿಗೆ ಅವರು ವೃಂದಾವನ ಕ್ಷೇತ್ರದಲ್ಲಿ ಆನೆಗುಂದಿಯಲ್ಲಿ ಶ್ರೀ ವಿದ್ಯಾಪಯೋನಿಧಿ ಶ್ರೀಪಾದಗಳು ಚಾತುರ್ಮಾಸಕ್ಕೆ ಕುಳಿತಾಗ ಮಾಧವಾಚಾರ್ಯ ನೋಡಿ ಹೋಗಿರ್ತಾರೆ ಮತ್ತು ಸೀಮಾಮ ಲಿಂಗಸೂರ್ ಅವರ ಜೊತೆಯಲ್ಲಿ ಇರ್ತಾರೆ. ಆ ಗುರುಗಳ ಸನ್ನಿಧಿಯಲ್ಲಿ ಸುಳಾದ ಪಾರಾಯಣ ಮಾಡಿ ಸೇವಾವನ್ನು ಅರ್ಪಿಸಿ ಶ್ರೀಗಳು ಇವರಿಗೆ ಸನ್ಮಾನವನ್ನು ಮಾಡ್ತಾರೆ. ನಂತರದಲ್ಲಿ ಹತ್ತೊಂಬತ್ ನೂರ ತೊಂಬತ್ತೊಂದು ಎಂಬತ್ತೊಂದರಲ್ಲಿ ರಾಯಚೂರಿನಲ್ಲಿ ಪ್ರಪ್ರಥಮ ಬಾರಿಗೆ ದಾಸಾಹಿತ್ಯ ಸಮ್ಮೇಳನ ಆಗ್ತದೆ. ಅಲ್ಲಿ ಅವರಿಗೆ ಸನ್ಮಾನ. ನಂತರದಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ದಾಸಾರ್ ಪ್ರಾಜೆಕ್ಟ್ ಕಡೆಯಿಂದ ಅವರಿಗೆ ಸನ್ಮಾನ. ಮತ್ತು ಈಗಾಗಲೇ ತಿಳಿಸಿದಂತೆ ವಿದ್ಯಮಾನ ತೀರ್ಥರಿಂದ ಉಡುಪಿಯಲ್ಲಿ ಮತ್ತು ಮುದುಗಲಿನ ಸನ್ಮಾನ, ರಾಯಚೂರಿನಲ್ಲಿ ಕೊಂಗ್ಲಿ ಪ್ರಾಣದೇವರು ಮತ್ತು ಸತ್ಯನಾಥ ಕಾಲದಲ್ಲಿ ಸನ್ಮಾನ, ಲಿಂಗಸೂರು ಛಾವಣಿಯಲ್ಲಿ ಯೋಗೇಶ್ವರ ಮುತಾಲಿಕ್ ಅವರಿಂದ ಸನ್ಮಾನ ಆಗ್ತದೆ. ಆನಂತರದಲ್ಲಿ ರಾಯಚೂರಿನಲ್ಲಿ ಮತ್ತು ರಘುನಾಥ ತೀರ್ಥರ ಒಂದು ಸನ್ನಿಧಾನದಲ್ಲಿ ಹಂಪಿ, ಇಲ್ಲೇ ಪೂಜ್ಯ ಶ್ರೀ ತೀರ್ಥರ ಶ್ರೀಪಾಪುತ್ರರಾಗಿರ್ತಕ್ಕಂಥ ರಾಜ ಎಸ್ ಗಿರಾಚಾರ್ಯರಿಂದ ಇವರಿಗೆ ಸನ್ಮಾನ ಆಗ್ತದೆ. ಅನಂತರದಲ್ಲಿ ಸಿನ್ನೂರಿನಲ್ಲಿ ರಾಘವೇಂದ್ರ ಸಪ್ತಾಹ ಕಾರ್ಯಕ್ರಮದಲ್ಲಿ ಪರಿಮಳಾಚಾರ್ಯರಿಂದ ಸನ್ಮಾನ ಮತ್ತು ಆದ್ವಾನಿಯಲ್ಲಿ ರಾಘವೇಂದ್ರ ಸಪ್ತಾಹದಲ್ಲಿ ಪುನಃ ಪರಿಮಳಾಚಾರ್ಯರಿಂದ ಸನ್ಮಾನ. ಲಿಂಗಸೂರಿನ ವರದೇಂದ್ರ ಗುರುಸಾರ್ಮ ಆರಾಧನೆಯಲ್ಲಿ ಗೋಪಾಲಾಚಾರ್ಯರಿಂದ ಇವರಿಗೆ ಸನ್ಮಾನ ಆಗ್ತದೆ. ಪುರಂದಾಸರ ಪುಣ್ಯತಿಥಿಗೆ ಹೋದಾಗ ಗುಡಬೇಲೂರಿನಲ್ಲಿ ರಾಘವೇಂದ್ರಾಚಾರ್ಯ ಗುಡಬೇಲೂರಿಂದ ಸನ್ಮಾನ ಆಗ್ತದೆ. ಅಂತ ಕೊಪ್ಪರದಲ್ಲಿ ನರಸಿಂಹದೇವರ ಅರ್ಚಕರಾಗಿರ್ತಕ್ಕಂಥ ವೆಂಕಟ ನರಸಿಂಹಾಚಾರ್ಯ ಮತ್ತು ನಾರಾಯಣಾಚಾರ್ಯ ಇವರಿಂದ ಸನ್ಮಾನ ಆಗ್ತದೆ. ಇಷ್ಟೆಲ್ಲ ಸನ್ಮಾನಗಳು ಆದರೂ ಸಹಿತ ಅವರು ನಿರ್ಲಿಪ್ತೆಯಿಂದ ಇರ್ತಾರೆ. ತಿಳ್ಕೋಬೇಕಾಯ್ತು ಅವ್ರು ಸಾಕಷ್ಟು ನಾನು ಬಹಳ ಪಂಡಿತ ಇದ್ದೇನೆ, ಬಹಳ ನಾನು ಬಹಳ ಪರಮಾತ್ಮನ ಭಕ್ತಿ ಇದ್ದೇನೆ ಅಂತ ಹೇಳಿ ಅದು ಯಾವುದನ್ನು ಅವರು ತೋರುಗೊಡದೆ ಎಲ್ಲವನ್ನು ಪರಮಾತ್ಮನಿಗೆ ಅರ್ಪಿಸ್ತಾರೆ ಅಂತ ಹೇಳುತ್ತಾ ಅವರು ಭೂತ ಭವಿಷ್ಯತ್ ವರ್ತಮಾನವನ್ನು ಬಲ್ಲೆ ಬಲ್ ಬಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗಳವರು. ಅವರು ಒಂದ್ಸಲ ಏನಾಗ್ತದಂದ್ರೆ ಅವರ ಒಂದು ಮನೆತನದಲ್ಲಿ ಒಬ್ಬರು ತೀರ್ಕೊಂತಾರೆ. ಆ ತೀರ್ಕೊಂಡ ಸಮಯದಲ್ಲಿ ಇವರಿಗೆ ಆ ವಿಷಯ ತಿಳಿಸಿರಂಗಿಲ್ಲ. ತಾವೇ ಸ್ವತಃ ತಮ್ಮ ಜ್ಞಾನದಿಂದ ತಿಳ್ಕೊಂಡು ಅವರ ಅನ್- ಅಂತ್ಯ ಸಂಸ್ಕಾರದ ಒಂದು ಕಾರ್ಯದಲ್ಲಿ ಅವರು ಭಾಗವಹಿಸ್ತಾರೆ. ಇಂಥ ಒಂದು ಭವಿಷ್ಯತ್ತನ್ನ ತಿಳಿದುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ವೆಂಕಟದಾಸರು. ಆನಂತರದಲ್ಲಿ ಇವರು ಒಂದು ನಿಮಿತ್ತ ಕಲಬುರಗಿ ಹೋಗ್ತಕ್ಕಂಥ ಪ್ರಸಂಗ ಬರ್ತದೆ. ಅವರ ತಮ್ಮನಾಗಿರ್ತಕ್ಕಂಥ ಚಿಂತಾಮಣಿ ರಾವು ಆವಾಗಲೇ ಅವರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರು, ಚಿಂತಪ್ಪ ನಾನು ಹೋಗಿ ಬರ್ತೀನಿ, ನೀನು ಹೋಗಿ ಬಾ, ನೀನು ಪರಮಾತ್ಮನ ಧ್ಯಾನವನ್ನು ಮಾಡುತ್ತಾ ಇರು ಅಂತ ಹೇಳಿ ಗುಲ್ಬರ್ಗ ಮುಟ್ತಾರೆ. ಮರುದಿನವೇ ಆ ಚಿಂತಾಮಣಿ ರಾಯರು ನಮ್ಮನ್ನೆಲ್ಲ ಬೆಳೆಸಿರ್ತಕ್ಕಂಥ ನಮ್ಮ ಚಿಂತಾಮಣಿ ಕಾಕ ಅವರು ಹರಿಪಾದವನ್ನ ಸೇರುತ್ತಾರೆ. ಈ ರೀತಿಯಾಗಿ ಭೂತ ಮತ್ತು ಭವಿಷ್ಯತ್ ವರ್ತಮಾನ ವಿಷಯಗಳನ್ನ ತಿಳ್ಕೊಳ್ತ ತಿಳಿದುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ವೆಂಕಟದಾಸರು. ಆನಂತರದಲ್ಲಿ ಅವರು ಮುದುಗಲಿನ ಎನ್ ಆರ್ ದೇಶಪಾಂಡೆ ಅವರು ಬಹಳ ಅಚ್ಚುಮೆಚ್ಚಿನ ಗುರುಗಳಾಗಿದ್ದರು. ಒಂದ್ಸಲ ಗುರು ಜಗನ್ನಾಥ ದಾಸರ ಆರಾಧನೆಗೆ ಗೌತಮಕ್ಕೆ ಹೋದಾಗ ಈ ಎನ್ ಆರ್ ದೇಶಪಾಂಡೆ ಅವರು ಅಲ್ಲಿ ಬಂದಿರತಕ್ಕಂತ ಎಲ್ಲಾ ಭಕ್ತರಿಗೆ ಬಾವಿ ನೀರು ಸೇದಿ ಸ್ನಾನ ಮಾಡಿಸ್ತಾರಂತೆ. ಆವಾಗ ಅಲ್ಲಿರ್ತಕ್ಕಂಥ ಒಬ್ಬ ಒಂದು ಪಂಡಿತರು ಅವ್ರಿಗೆ ಹೇಳ್ತಾರೆ, ಏನು ನೀನು ನಾನೆಲ್ಲ ಸಂಧ್ಯಾವನ್ನೆಲ್ಲ ದೇವ್ರ ಪೂಜೆ ಎಲ್ಲ ಇದೇನ್ ಮಾಡಕತ್ತಿ ಅಂತ ಹೇಳಿ ಅವರಿಗೆ ಬಹಳ ಇದು ಮಾಡ್ತಾನೆ. ಆವಾಗ ವೆಂಕಟರಾಯರು ಹೇಳ್ತಾರಂತೆ, ಸ್ವಾಮಿ ನೀವೆಲ್ಲ ಬ್ರಾಹ್ಮಣರು ಪಂಡಿತರು ಈಗ ಸ್ನಾನ ಮಾಡಿ ದೇವತಾರಾಧನೆ ಮಾಡ್ತಿದ್ರಲ್ಲ, ಇದಕ್ಕೆಲ್ಲ ಆತನ ಸೇವೆಯ ಮುಖ್ಯ ಕಾರಣ, ನಿಮ್ಮೆಲ್ಲರ ಸೇವೆ ಮಾಡಲ್ಲ, ಇದೇ ಆತನ ಆತನಿಗೆ ಮಹಾಪೂಜೆ ಅಂತ ಹೇಳಿ ಹೇಳಿದ್ರಂತೆ. ಈ ಒಂದು ಮಾತಿನಿಂದ ಆ ಎನ್ ಆರ್ ದೇಶಪಾಂಡೆ ಅವರಿಗೆ ಬಹಳ ಖುಷಿ ಆಗ್ತದೆ. ವೆಂಕಟ ವೆಂಕಟರಾಯರು ಒಂದು ಧರ್ಮ ಕಾರ್ಯಕ್ಕೆ ಅಥವಾ ಧರ್ಮ ಮಾರ್ಗ ನಡ್- ನಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪ್ರೋತ್ಸಾಹವನ್ನ ಕೊಡ್ತಾರೆ ಅಂತ ಹೇಳಿ ಅವರು ಬರೆದಿದ್ದಾರೆ. ಆನಂತರದಲ್ಲಿ ಅವರ ಮೊಮ್ಮಗಳಾಗಿರ್ತಕ್ಕಂಥ ಅಮೃತ ಕುಲಕರ್ಣಿ ಅವರು ಸಹಿತ ತಾತನ ಗುಣಗಳನ್ನ ಒಂದು ಲೀಸ್ಟ್ ಮಾಡ್ಯಾರ. ತಾತ ಹೇಗಿದ್ರು ಅಂತೇಳಿ, ಗುಪ್ತ ಸಾಧಕ ನನ್ನ ತಾತ ಅಂತ ಹೇಳಿ. ಅವರ ಮನಸ್ಥೈರ್ಯ, ಅವರ ಅತಿಥಿ ಸತ್ಕಾರ ಮತ್ತು ಭಗವದರ್ಪಿತ ಜೀವನ, ಒಳ್ಳೆಯ ಮಾರ್ಗದರ್ಶಕರು, ಮಿತ ಭೋಜನ ಮಾಡ್ತಕ್ಕಂಥವರು, ನಿಸ್ವಾರ್ಥ ಸೇವೆ ಉಳ್ತಕ್ಕಂಥ ವ್ಯಕ್ತಿಗಳು ಮತ್ತು ಮಹಾನ್ ಮಹಾನ್ ಚೇತನವಾಗಿ ಅನೇಕ ಜನರನ್ನ ಗುರುತಿರ್ತಕ್ಕಂಥವರು ಮತ್ತು ಭವಿಷ್ಯವನ್ನ ಅರಿತಕ್ಕಂಥವರು. ಈ ರೀತಿಯಾಗಿ ವೆಂಕಟದಾಸರ ಬಗ್ಗೆ ಅವರು ತಮ್ಮ ಒಂದು ಲೇಖನದಲ್ಲಿ ವಿಷಯಗಳನ್ನ ತಿಳಿಸಿದ್ದಾರೆ. ಅವರು ನಮ್ಮ ಅಣ್ಣನ ಮಗಳು, ಹಿರಿಯ ಮಗಳು ಅಮೃತ ಕುಲಕರ್ಣಿ ತಾತನ ಸೇವೆಯನ್ನ ಅವರು ಇಪ್ಪತ್ಮೂರು ವರ್ಷಗಳ ಕಾಲ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಹಿರಿಯ ಅಣ್ಣ ಮತ್ತು ಹಿರಿಯ ಅಣ್ಣನ ಮಕ್ಕಳು ನಮ್ಮ ವೆಂಕಟದಾಸರ ಸೇವೆಯನ್ನು ಸಂಪೂರ್ಣವಾಗಿ ಮಾಡತಕ್ಕಂತ ವ್ಯಕ್ತಿಗಳು. ಮತ್ತು ಇವರ ಇನ್ನೊಬ್ಬ ತಮ್ಮ ಕೆ ಭೀಮಸೇನ್ ರಾವ್ ಅಂತ ಹೇಳಿ ಗುಲ್ಬರ್ಗದಲ್ಲಿ ಇರ್ತಿದ್ದರು. ಅವರು ಸಹಿತ ಅಣ್ಣನ ಆಜ್ಞೆಯಲ್ಲಿ ಸದಾ ಸದಾಚಾರವುಳ್ಳವರಾಗಿ ಹರಿ ಸೇವೆಯನ್ನ, ಹರಿವಾಯು ಗುರುಗಳ ಸೇವೆಯನ್ನ ಮಾಡಿದ್ದಾರೆ. ವಿಶೇಷವಾಗಿ ಆ ಕೆ ಭೀಮಸೇನ್ ರಾಯರು ನಮ್ಮ ಸಂತೆಕೆಲ್ಲೂರಿನ ಪ್ರಾಣ ದೇವರ ಸೇವೆಯನ್ನ ಬಹಳ ವಿಶೇಷವಾಗಿ ಮಾಡಿದ್ದಾರೆ. ಪವಮಾನ ಹೋಮವನ್ನ ಸುಮಾರು ಮೂವತ್ತು ವರ್ಷಗಳ ಕಾಲ ಮಾಡಿದ್ದಾರೆ. ಮತ್ತು ಆ ಒಂದು ಪ್ರಾಣದೇವರಿಗೆ ಒಂದು ಭೋಜನ ವ್ಯವಸ್ಥೆ, ಅಡಿಗೆ ವ್ಯವಸ್ಥೆಗಾಗಿ ಅನೇಕ ಪರಿಕರಗಳನ್ನ ಅವರು ವ್ಯವಸ್ಥೆ ಮಾಡಿದ್ದಾರೆ. ಅನೇಕ ಜನ ಪಂಡಿತರನ್ನ ಮತ್ತು ಆಚಾರ್ಯರನ್ನ ಪ್ರಾಣದೇವರ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದು ಪರಿಚಯಿಸಿ ಅನುಗ್ರಹಿಸಿ ಅನುಗ್ರಹ ಮಾಡಿಸಿ ಹೋಗಿದ್ದಾರೆ. ಈ ರೀತಿಯಾಗಿ ಕೆ ಭೀಮಸೇನ್ ರಾವ್ರನ್ನ ನಾವು ಆ, ನೆನಪು ಮಾಡಬೇಕಾಗ್ತದೆ. ಅನೇಕ ಕೃತಿಗಳನ್ನ ಸಹಿತ ಅವರು ತಂದೆಯವರಿಂದ ಉಪದೇಶ ಪಡೆದು ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಆನಂತರದ ಅನೇಕ ಪ್ರಕಟಣೆಗಳನ್ನ ಅವರು ಹೊರತಂದಿದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಕೆ ಭೀಮಸೇನ್ ರಾವ್ ಅವರದು ಅಂತ ಹೇಳುತ್ತಾ ಇವತ್ತು ಒಂದು ಹಾಡನ್ನು ಹಾಡಿ ಇವತ್ತಿನ ಒಂದು ಪ್ರವಚನ ಮುಗಿಸ್ತಾ ಇದ್ದೇನೆ.
ಎಚ್ಚೆತ್ತು ಇರು ಕಂಡ್ಯ ಮನವೇ, ನಮ್ಮ ಅಚ್ಯುತಾನಂಗ್ರಿಯ ನೆನೆ ಕಂಡ್ಯ ಮನವೇ, ಎಚ್ಚೆತ್ತು ಇರು ಕಂಡ್ಯ ಮನವೇ. ಆಡದಿರು ವಾದಗಳನ್ನು ಕೊಂಡಾಡದಿರಿನ್ನೋ ಚಿಲ್ಲರೆ ದೈವಗಳನ್ನು, ಬೇಡದಿರು ಭಯ ಸೌಖ್ಯವನು, ನೀ ಮಾಡದಿರೆನ್ನೋ ದುರ್ಜನರ ಸೇವೆಯನು, ಸಜ್ಜನರ ದ್ವೇಷವನು, ಎಚ್ಚೆತ್ತು ಇರು ಕಂಡ ಮನವೇ. ನರಜನ್ಮ ಬರುವುದೇ ಕಷ್ಟ, ಇದು ತಿಳಿದು ನೋಡು ನೀ ವಿಪ್ರತ್ವ ಶ್ರೇಷ್ಠ, ಮರಳಿ ಬಾಹುದು ಉತ್ಕೃಷ್ಟ. ನಮ್ಮ ಮರತ ಮಾತವ ಪಂದುಳು ದುರ್ಘಟ, ಕೇಳೆಲವೋ ಮರ್ಕಟ, ಎಚ್ಚೆತ್ತು ಇರು ಕಂಡ ಮನವೇ. ಹಾಳು ಹರಟೆಗೆ ಹೋಗಬ್ಯಾಡ, ಕಂಡ ಹುಳುಗಳನ್ನು ತಿಂದು ಒಡಲ್ ಹರಿಯ ಬ್ಯಾಡ, ಕಾಲ ವ್ಯರ್ಥ ಕಳೆಯ ಬ್ಯಾಡ. ನಮ್ಮ ಪ್ರಾರಬ್ಧ ಭೋಗಕ್ಕೆ ಮನಸೋಲಬೇಡ, ಶ್ರೀಹರಿದಯ ಮಾಡ, ಎಚ್ಚೆತ್ತು ಇರು ಕಂಡ ಮನವೇ. ಗೋವಿಪ್ರರ ಸೇವೆ ಮಾಡು, ಸೋಹಂ ಭಾವಗಳನ್ನು ಬಿಟ್ಟು ದಾಸತ್ವ ಕೂಡು, ಕೇವಲ ವೈರಾಗ್ಯ ಮಾಡು. ಎಂಟು ಜಾವಗಳಲ್ಲಿ ಶ್ರೀಹರಿಯ ಕೊಂಡಾಡು, ಲಜ್ಜೆಯ ನೀಡಾಡು, ಎಚ್ಚೆತ್ತು ಇರು ಕಂಡ ಮನವೇ. ನಾನು ಎಂಬುದು ಬಿಡು ಕಂಡ್ಯ, ನಿನ್ನ ಮಾನಾಭಿಮಾನಕ್ಕೆ ಹರಿಯನ್ನು ಕಂಡ್ಯ, ಜ್ಞಾನಿಗಳೊಡನಾಡು ಕಂಡ್ಯ. ವಿಷಯ ಜೇನೆಂದು ಮೆದ್ದರೆ ಅದು ವಿಷ ಕಂಡ್ಯ, ಬೀಳುವಿಯ ಮಗೊಂಡ, ಎಚ್ಚೆತ್ತು ಇರು ಕಂಡ ಮನವೇ. ಕಷ್ಟ ಪಡದೆ ಸುಖ ಬರದು, ಕಂಗೆಟ್ಟ ಮೇಲನ್ನುತ ಕಷ್ಟ ತಿಳಿಯುವುದು, ದುಷ್ಟ ವಿಷಯ ಬುದ್ಧಿ ಜರಿದು, ವಿಜಯ ವಿಠಲನೆಂದು ಕೂಗದೆ ಮುಕ್ತಿ ಬರದು, ಕೂಗೆಲವೋ ಬಾಯ್ದೆರದು, ಎಚ್ಚೆತ್ತು ಇರು ಕಂಡ ಮನವೇ. ನಮ್ಮ ಅಚ್ಯುತನಂಘ್ರಿಯ ನೆನೆ ಕಂಡ ಮನವೇ, ಎಚ್ಚೆತ್ತು ಇರು ಕಂಡ ಮನವೇ. ಇದು ಶ್ರೀ ವಿಜಯದಾಸರ ಕೃತಿ. ಈ ರೀತಿ ನಾವು ಎಚ್ಚೆತ್ತಿದ್ದುಕೊಂಡು ಪರಮಾತ್ಮನ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಚಿಂತನಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಮಧ್ಯೇಶ ಕೃಷ್ಣಾರ್ಪಣಮಸ್ತು.
Krishna sir.